Hi friends, welcome to the my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಮನೆಯಲ್ಲೇ ಹೆಂಗೆ ತುಪ್ಪ ಕಾಯಿಸೋದಂತ ತೋರಿಸ್ತಾ ಇದ್ದೀನಿ. ನಾ ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ತುಪ್ಪನ ಯಾವಾಗಲೂ ಬಿಳಿ ಪಾತ್ರೆ ಒಳಗೆ ಕಾಯಿಸ್ಬೇಕು. ನೋಡಿ, ಇವಾಗ ತುಪ್ಪ ಹೆಂಗೆ ಮಾಡೋದಂತ ತೋರಿಸ್ತೀನಿ. ನೋಡಿರಿ, ಇವಾಗ ಬೆಣ್ಣೆ ಹಾಕ್ಕೊಂಡನಿ. ಈಗ ಕಾಸಾಕಿಡೋಣ್ರಿ. ನೋಡ್ರಿ, ಈಗ ಕಾಸಾಕಿಟ್ಟಣಿ ಬೆಣ್ಣೆ. ಬೆನ್ನೆಲ್ಲ ಕರ್ಗಾಕ ಸ್ಟಾರ್ಟ್ ಆಗೈತಿ. ನೋಡ್ರಿ ಯಾವ ರೀತಿ ಕರ್ಗಾತೈತಿ ಅಂತ. ನೋಡ್ರಿ, ಈಗ ಎಲ್ಲ ಬೆಣ್ಣೆ ಕರಗೈತಿ. ನೋಡ್ರಿ, ಇನ್ನೂ ಒಂದು ಸ್ವಲ್ಪ ಐತಿ. ಈಗ ಎಷ್ಟೆಲ್ಲ ಕರಗೈತಿ. ಇವಾಗ ಪೂರ್ತಿ ಇದು ಕರಗ್ಲಿಕ್ಕೆ ಬಿಡ್ಬೇಕು. ನೋಡ್ರಿ, ಈಗ ಎಲ್ಲ ಕರಗೈತಿ, ಯಾವ ರೀತಿ ಕುದಿಯಾತೈತಿ ಅಂತ. ಈ ರೀತಿ ಕುದಿಬೇಕು, ಎಲ್ಲ ಕರಗಬೇಕದು ಬೆಣ್ಣೆ. ಈ ರೀತಿ ಕುದ್ದು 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 ಉಕ್ಕು ಬರ್ತಿರ್ತೈತಿ. ಸೊ ನೀವು ಅದನ್ನೇ ಕೈಯಾಡಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ನೋಡ್ರಿ ಯಾವ ರೀತಿ ಕುದಿಯಾತೈತಿ ಅಂತ. ಬೆನ್ನೆಲ್ಲ ಪೂರ್ತಿ ಕರಗೈತಿ. ಈಗ ಕರಗಿ ಈ ರೀತಿ ಕುದಿಯಾತೈತಿ. ಸೊ ಮೀಡಿಯಮ್ ಒಳಗಿಟ್ಟ ಅದನ್ನು ಕುದಿಸ್ಕೋಬೇಕು, ಈ ರೀತಿ ಕಾಯಿಸ್ಕೋಬೇಕು. ನೋಡ್ರಿ, ಈ ರೀತಿ ಕೈಯಾಡ್ಸ್ಕೋತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ನೋಡ್ರಿ, ಇವಾಗೆಲ್ಲ ಕರಗೈತಿ. ಹಿಂಗೆ ಮೀಡಿಯಮ್ ಒಳಗಿಟ್ಟ ಹಿಂಗೆ ನಾವು ತಿರುಗಾಡ್ಕೋತ ಇರ್ಬೇಕು. ಯಾವಾಗಲೂ ತುಪ್ಪನ ಬಿಳಿ ಪಾತ್ರೆ ಒಳಗೆ ಕಾಯಿಸ್ಬೇಕು.
ಈಗ ನೋಡ್ರಿ ತುಪ್ಪ ಯಾವ ರೀತಿ ಕುದಿಯಾತಂತ. ಆಲ್ಮೋಸ್ಟ್ ತುಪ್ಪ ಆಗ್ಲಿಕ್ಕೆ ಬಂದದ ಇವಾಗ. ಇವಾಗ ನಾವು ಕೈಯಾಡಿಸ್ತಾ ಇರ್ಬೇಕು. ನೋಡ್ರಿ ಯಾವ ರೀತಿ ಸೌಂಡ್ ಬರತೈತಿ ಅಂತ. ಇವಾಗ ತುಪ್ಪ ರೆಡಿ ಆಗೈತಿ. ಈ ರೀತಿ ಗುಳಿ ಬರಾಕತ್ರ ತುಪ್ಪ ರೆಡಿ ಆಗೈತಿ ಅಂತ ತಿಳ್ಕೊಂಡು ನಾವು. ಫೈನಲಿ ತುಪ್ಪ ರೆಡಿ. ಫೈನಲಿ ತುಪ್ಪ ಬಂತು. ಯಾವ ರೀತಿ ಆಗಿದೆ ಅಂತ ನೋಡ್ರಿ, ಯಾವ ರೀತಿ ಆಗೈತೆ ಅಂತ. ತುಪ್ಪ ಆಲ್ರೆಡಿ ಡನ್.